ಓಂ ನಮಃ ಶಿವಾಯ. ಸಮಸ್ತ ವೀಕ್ಷಕರಿಗೆ ಸಸ್ಯಾಮೃತ ರಮೇಶ್ ಮಾಡುವ ನಮಸ್ಕಾರಗಳು. ವೀಕ್ಷಕರೇ, ಹಿಂದಿನ ವಿಡಿಯೋಗಳಲ್ಲಿ ಅನೇಕ ಆರೋಗ್ಯ ಸಮಸ್ಯೆಗಳ ಬಗ್ಗೆ ತಿಳಿಸ್ಕೊಡ್ತಾ ಬಂದಿದ್ದೇನೆ ಮತ್ತು ತುಂಬ ಸರಳವಾದ ಅತಿ ಅತಿ ಹೆಚ್ಚು ಹಣವನ್ನು ಖರ್ಚು ಮಾಡದೆ ತುಂಬ ಕಡಿಮೆ ಖರ್ಚಿನಲ್ಲಿ ಸೊ ನಮ್ಮ ಆರೋಗ್ಯದ ಸಮಸ್ಯೆಗಳನ್ನು ಯಾವ ರೀತಿ ಸರಿ ಮಾಡ್ಕೋಬೋದು ಮತ್ತು ನಮ್ಮ ಸುತ್ತಮುತ್ತ ಸಿಗತಕ್ಕಂಥ ಗಿಡಮೂಲಿಕೆಗಳನ್ನು ಬಳಸಿ ಯಾವ ರೀತಿ ನಮ್ಮ ಆರೋಗ್ಯವನ್ನು ಸರಿ ಮಾಡ್ಕೋಬೋದು ಅನ್ನೋದ್ರ ಬಗ್ಗೆ ಸೂಕ್ತವಾದ ಒಂದು ಮಾಹಿತಿಯನ್ನು ಕೊಡ್ತಾ ಬಂದಿದ್ದೀನಿ. ದಯಮಾಡಿ ನಿಮಗೆ ಈ ಮಾಹಿತಿನಲ್ಲಿ ಯಾವುದೇ ರೀತಿ ಅರ್ಥವಾಗದೇ ಇರತಕ್ಕಂಥ ವಿಷಯ ಇದ್ದರೆ ನೀವು ಕಮೆಂಟ್ಸ್ ಮಾಡ್ಬೋದು ಮತ್ತು ನಮ್ಮ ವಿಡಿಯೋದಲ್ಲಿ ಬರ್ತಕ್ಕಂಥ ವಿಳಾಸವನ್ನು ನೀವು ಸಂಪರ್ಕಿಸ್ಬೋದು. ಶ್ರೀ ಶಿವಾನಂದ ಆಶ್ರಮ, ಬಸವನಹಳ್ಳಿ ರೈಲ್ವೆ ಸ್ಟೇಷನ್ ಹತ್ರ, ನೆಲಮಂಗಲ. ಮತ್ತು ಈ ವಿಡಿಯೋದಲ್ಲಿ ಬರ್ತಕ್ಕಂಥ ಫೋನ್ ನಂಬರ್ಗೆ ನೀವು ಕರೆ ಮಾಡ್ಬೋದು, ಮಾತನಾಡ್ಬೋದು. ವೀಕ್ಷಕರೇ, ಈ ದಿವಸ ತುಂಬ ಉತ್ತಮವಾದ ಒಂದು ಮಾಹಿತಿಯನ್ನು ಈ ಈ ದಿವಸ ನಾನು ಕೊಡ್ತಾ ಇದ್ದೀನಿ. ಮತ್ತು ಹೆಣ್ಣು ಮಕ್ಕಳಲ್ಲಿ ಕಂಡು ಬರ್ತಕ್ಕಂಥ ಋತುಚಕ್ರದ ಸಮಸ್ಯೆ, ಸಾಮಾನ್ಯವಾಗಿ ಹೆಣ್ಣು ಮಕ್ಕಳು ತಿಂಗಳಿಗೆ ಒಮ್ಮೆ ಈ ಒಂದು ಋತುಚಕ್ರ ಏನು ಡೇಟ್ ಹಾಕ್ತಾರೆ ಅಂತ ಹೇಳ್ತೀವಲ್ಲ, ತಿಂಗಳಿಗೆ ಒಮ್ಮೆ ಆಗಬೇಕು. ಕೆಲವರು ಬಂದು ತಿಂಗಳಿಗೆ ಎರಡು ಬಾರಿ ಡೇಟ್ ಹಾಕ್ತಾರೆ ಮತ್ತು ಅತಿ ಹೆಚ್ಚು ರಕ್ತಸ್ರಾವ ಆಗ್ತಕ್ಕಂಥದ್ದು, ನೋವು ಬರ್ತಕ್ಕಂಥದ್ದು ಹಾಗೂ ಇಂಥ ಸಮಸ್ಯೆಯಿಂದ ಬಳಲ್ತಾ ಇರ್ತಕ್ಕಂಥ ಅತಿ ಹೆಚ್ಚು ಹೆಣ್ಣು ಮಕ್ಕಳು ನಾವು ನೋಡ್ತಾ ಇದ್ದೀವಿ. ಈ ಒಂದು ಸಮಸ್ಯೆಗೆ ಕಾರಣ ಏನಂತಂದರೆ ನಮ್ಮ ಜೀವನ ಶೈಲಿ ಸರಿ ಇಲ್ಲದೆ ಇರತಕ್ಕಂಥ ಆಹಾರ ಪದ್ಧತಿ, ನಿದ್ರೆ ಸರಿ ಇಲ್ಲದೆ ಇರತಕ್ಕಂಥದ್ದು ಹಾಗೂ ಜಂಕ್ ಫುಡ್. ನಾವು ಅತಿ ಹೆಚ್ಚು ಜಂಕ್ ಫುಡ್ಡನ್ನು ಬಳಸ್ತೀವಿ. ಈ ಮೈದಾ ಹಿಟ್ಟಿನಲ್ಲಿ ಮಾಡ್ತಕ್ಕಂಥ ಅತಿ ಹೆಚ್ಚಾದ ಆಹಾರವನ್ನು ನಾವು ಬಳಸ್ತೀವಿ. ಅದರಿಂದ ರಕ್ತಹೀನತೆ ಸಮಸ್ಯೆ ಅಧಿಕವಾಗುತ್ತೆ. ಇಂಥ ಎಲ್ಲ ಸಮಸ್ಯೆಗಳಿಗೆ ಒಂದು ಅತ್ಯುತ್ತಮವಾದ ಸರಳವಾದ ಒಂದು ಮನೆಮದ್ದನ್ನು ಇವತ್ತು ತಿಳ್ಕೊಳ್ಳೋಣ. ವೀಕ್ಷಕರೇ, ಸೋಂಪಕಾಳು ನಮಗೆಲ್ಲರಿಗೂ ಗೊತ್ತು. ಸೋಂಪಕಾಳು ಒಂದು ಐವತ್ತು ಗ್ರಾ ಗ್ರಾಮ್ನಷ್ಟು ಸೋಂಪಕಾಳನ್ನು ತೆಗೆದುಕೊಳ್ಳಿ. ಆ ಸೋಂಪಕಾಳನ್ನು ನೀರಿನಲ್ಲಿ ತೊಳೆದು ಒಣಗಿಸ್ಬೇಕು. ಅದು ಡ್ರೈ ಆದ ನಂತರ ಅದನ್ನು ಪುಡಿ ಮಾಡ್ಕೋಬೇಕು. ಆ ಪುಡಿ ಮಾಡಿಕೊಂಡ ಸೋಂಪಕಾಳಿನ ಜೊತೆಗೆ ಒಂದು ನೂರು ಗ್ರಾಮಷ್ಟು ಹಳೆ ಬೆಲ್ಲ, ನಮ್ಮ ಮನೆಯಲ್ಲಿರ್ತಕ್ಕಂಥ ಹಳೆ ಬೆಲ್ಲವನ್ನು ತೆಗೆದು ಕುಟ್ಟಿ ಪುಡಿ ಮಾಡ್ಕೊಳ್ಳಿ. ಆ ಚೂರ್ಣ ರೀತಿಯಾಗುತ್ತೆ. ಅದನ್ನು ಒಂದು ಗ್ಲಾಸಿನ ಒಂದು ಸೀಸದೊಳಗಡೆ ಹಾಕಿ ಇಟ್ಕೋಬೋದು.
ಇದನ್ನು ಒಂದು ನಾಲ್ಕು ಸ್ಪೂನಷ್ಟು ಆ ಕುಟ್ಟಿ ಪುಡಿ ಮಾಡಿರ್ತಕ್ಕಂಥ ಸೋಂಪಕಾಳು ಮತ್ತು ಬೆಲ್ಲದ ಆ ಪುಡಿಯನ್ನು ಒಂದು ಗ್ಲಾಸ್ ನೀರಿನಲ್ಲಿ ಹಾಕಿ ಸಣ್ಣ ಊರಿನಲ್ಲಿ ಕುದಿಸಿ ಅದು ಒಂದು ಅರ್ಧ ಗ್ಲಾಸ್ ಬರೋಷ್ಟು ಇಳಿಸ್ಕೋಬೇಕು. ಅದನ್ನು ಸೋಸ್ಕೊಂಡು ಬೆಳಿಗ್ಗೆ ಖಾಲಿ ಹೊಟ್ಟೆನಲ್ಲಿ ಆ ಒಂದು ಅರ್ಧ ಗ್ಲಾಸು ಆ ಕಷಾಯವನ್ನು ಕುಡಿಬೇಕು. ಕುಡಿದಾದ ಮೇಲೆ ಅರ್ಧ ಗಂಟೆ ಏನೂ ಸೇವಿಸಬಾರ್ದು, ಅಂದರೆ ಟಿಫಿನ್ ಮಾಡಬಾರ್ದು. ಬೆಳಿಗ್ಗೆ ಖಾಲಿ ಹೊಟ್ಟೆನಲ್ಲಿ ಕುಡಿದ್ರೆ ಅರ್ಧ ಗಂಟೆಯ ನಂತರ ನಾವು ಟಿಫಿನ್ ಮಾಡಬೇಕು, ಯಾವುದಾದ್ರೂ ಒಂದು ಆಹಾರವನ್ನು ತೆಗೆದುಕೋಬೇಕು. ಈ ಒಂದು ಕ್ರಿಯೆಯನ್ನು ನಾವು ಒಂದು ಹದಿನೈದರಿಂದ ಇಪ್ಪತ್ತು ದಿವಸ ಮಾಡ್ತಾ ಬಂದರೆ ಸಂಪೂರ್ಣವಾಗಿ ಈ ಒಂದು ಋತು ಋತುಚಕ್ರದ ಸಮಸ್ಯೆ ಯಾರ್ಯಾರಿಗಿದೆ ಇದನ್ನು ಈ ಒಂದು ಸಮಸ್ಯೆಯಿಂದ ನಾವು ಹೊರಗಡೆ ಬರ್ಬೋದು ಅಂತ ನಾವೊಂದು ಈ ವಿಡಿಯೋ ಮೂಲಕ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಮತ್ತು ನನ್ನ ಚಾನಲ್ನ ಯಾರೂ ಸಬ್ಸ್ಕ್ರೈಬ್ ಮಾಡಿಲ್ಲ, sasyamrutha ಪಾರಂಪರಿಕ ನಾಟಿ ಮನೆಮದ್ದು ಈ ಚಾನಲ್ನ ಯಾರೂ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಮತ್ತು ನಮ್ಮ ಈ ಒಂದು ಕಾರ್ಯಕ್ರಮದಲ್ಲಿ, ಈ ಒಂದು ವಿಡಿಯೋದಲ್ಲಿ ತುಂಬ ಸರಳವಾದ ಮತ್ತು ಅತ್ಯುತ್ತಮವಾದ ಮನೆಮದ್ದುಗಳ ಬಗ್ಗೆ ಮತ್ತು ಕಡಿಮೆ ಖರ್ಚಿನಲ್ಲಿ ನಾವು ಯಾವ ರೀತಿ ಆರೋಗ್ಯವನ್ನು ಸರಿ ಮಾಡ್ಕೋಬೋದು ಅನ್ನೋದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಕೊಡ್ತಾ ಬಂದಿದ್ದೀನಿ. ಆದ್ದರಿಂದ ಈ ಒಂದು ಚಾನಲ್ನ ನೀವು ಸಪೋರ್ಟ್ ಮಾಡಬೇಕು. ಅದರಿಂದ ಈ ಈ ಒಂದು ವಿಡಿಯೋನ ಶೇರ್ ಮಾಡಿ ನಿಮ್ಮ ಸ್ನೇಹಿತರಿಗೂ ಕೂಡ ತಿಳಿಸ್ಕೊಡಿ ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ನಮಸ್ಕಾರ ವೀಕ್ಷಕರೇ.